ಸಿದ್ದರಾಮಯ್ಯ ಕನಸಿನ ಕೂಸಿಗೆ ಕಾಂಗ್ರೆಸ್ ಸರ್ಕಾರದಿಂದಲೇ ಎಳ್ಳು ನೀರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಯೋಜನೆ ಹಳ್ಳ ಹಿಡಿದಿವೆ ಎಂದು ಬೊಬ್ಬೆ ಹೊಡೆದಿದ್ದ ಕಾಂಗ್ರೆಸ್ ಸರ್ಕಾರ ಇದೀಗ ಕಾಂಗ್ರೆಸ್ ಸರ್ಕಾರದಲ್ಲೇ ಎಳ್ಳು ನೀರು. ನಗರದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಹಲವು ಕಡೆ ಇಂದಿರಾ ಕ್ಯಾಂಟೀನ್ ಬಂದ್. ಮೊಬೈಲ್ ಕ್ಯಾಂಟೀನ್ ಸೇರಿ ಮೂವತ್ತಕ್ಕೂ ಹೆಚ್ಚು ಇಂದಿರಾ ಕ್ಯಾಂಟೀನ್ಗಳಿಗೆ ಬೀಗ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸಲು ಹೋಗಿ ಕ್ಯಾಂಟೀನ್ ಕೈಬಿಟ್ರ ಎನ್ನುವಂತಹ ಪ್ರಶ್ನೆ ಇದೀಗ ಉದ್ಭವಿಸಿರುವಂತದ್ದು. ಗ್ಯಾರಂಟಿ ಯೋಜನೆ ಜಾರಿಯಾದ ಕ್ಯಾಂಟೀನ್ಗೆ ಅನುದಾನ ಒದಗಿಸಲು ಆಗ್ತಾ ಇಲ್ವಾ? ಇನ್ನು ತೊಂಬತ್ತು ಕೋಟಿಯಷ್ಟು ಬ್ಯಾಲೆನ್ಸ್ ಉಳಿಸಿಕೊಂಡಿರುವ ಕಾರಣಕ್ಕಾಗಿ ಕ್ಲೋಸ್ ಆದ್ವಾ ಇಂದಿರಾ ಕ್ಯಾಂಟೀನ್? ಯಾ ಬಿಬಿಎಂಪಿ ಅಧಿಕಾರಿಗಳ ಮಾಹಿತಿ ಪ್ರಕಾರ ಹಣ ಬಿಡುಗಡೆ ಆಗಿಲ್ಲ, ಹೀಗಾಗಿ ಕ್ಯಾಂಟೀನ್ ಕ್ಲೋಸ್ ಆಗಿವೆಯಂತೆ. ಸದ್ಯ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಎಂಬತ್ತು ಕ್ಯಾಂಟೀನ್ಗಳ ಪೈಕಿ ಮೂವತ್ತು ಕ್ಯಾಂಟೀನ್ಗಳು ಬಾಗಿಲು ಬಂದ್. ಸಿದ್ದರಾಮಯ್ಯ ಕನಸಿನ ಕೂಸಿಗೆ ತಣ್ಣೀರು ಎರಚಿತ ಗ್ಯಾರಂಟಿ ಯೋಜನೆಗಳು. ಗ್ಯಾರಂಟಿ ಯೋಜನೆ ಜಾರಿಯಿಂದ ಇಂದಿರಾ ಕ್ಯಾಂಟೀನ್ ಮೊದಲ ಬಲಿ ಆಯ್ತಾ? ಸದ್ಯ ಗಮನಕ್ಕಿದೆ, ಸರಿಪಡಿಸುವುದಾಗಿ ಅಧಿಕಾರಿ ಭರವಸೆ ನೀಡಿರುವಂತದ್ದು. ಸ್ವಲ್ಪ ದಿವಸ ಸಮಯಾವಕಾಶ ಕೋರಿದ್ದಾರೆ ಅಧಿಕಾರಿ. ರೆಡ್ಡಿ ಶಂಕರ್ ಬಾಬು ವಿಶೇಷ ಆಯುಕ್ತರು ಮಾತನಾಡಿರುವಂತದ್ದು.
ಎಲ್ಲ ಬೇಸ್ ಕಿಚನ್ ಯೂಸ್ ಮಾಡಿಕೊಂಡು ಎಲ್ಲ ಕ್ಯಾಂಟೀನ್ಗಳಲ್ಲೂ ಪ್ರಾಪರ್ ಟೈಮ್ಗೆ ಊಟ ಸಪ್ಲೈ ಮಾಡೋದು ಅವ್ರ ಡ್ಯೂಟಿ. ಪೇಮೆಂಟ್ ಅನ್ನೋದು ಟರ್ಮ್ ಅಂತ ಕಾ ಟೆಂಡರ್ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಇರುತ್ತೆ. ಅದು ಬೇರೆ ವಿಷಯ, ಇದು ಬೇರೆ ವಿಷಯ. ಬಿಸ್ನೆಸ್ ಮಾಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್, ಇಲ್ಲಿ ನಿಮಗೆ ಗೊತ್ತು, ಬಿ ಬಿ ಎಂ ಕಾಂಟ್ರಾಕ್ಟರ್ಸ್ಗೆ ಆನ್ the spot payment ಅಂತೂ ಸಿಕ್ಕೋದಿಲ್ಲ. ಅವ್ರ ಲೈನಲ್ಲಿ ಇರ್ತಾರೆ, ಸೀನಿಯಾರಿಟಿ ಅದೆಲ್ಲ ಬರುತ್ತೆ. ಅದೆಲ್ಲ ಗೊತ್ತಿದ್ದು ನೀವು ಇಲ್ಲಿ ಬಂದಿದ್ದೀರಾ. ಸೊ ನಾವು you can't say poor people ಇದು ಕ್ಲೋಸ್ ಆಗಿಬಿಟ್ಟಿದೆ, ಇಲ್ಲಿ ಏನು ಊಟ ಸಿಕ್ಕೋದಿಲ್ಲ ಅಂತ. It is a very very ಮತ್ಲಬ್ discouraging and ಅವರು ಆ ಥರ ಮಾಡಿದರೆ ಮಾತ್ರ ತುಂಬ ದೊಡ್ಡ ತಪ್ಪು ಮಾಡಿದ್ದಾರೆ.
ಇಲ್ಲ, ಯಾಕಂದ್ರೆ ನಿನ್ನೆ ನಾನೇ ಸ್ಪಾಟ್ ಹೋಗಿ ರಿಲೇಟ್ ಚೆಕ್ ಮಾಡಿದ್ದೀನಿ. One twenty ward number Gandhinagar ವಿಧಾನಸಭಾ ಕ್ಷೇತ್ರದಲ್ಲಿ one twenty one ward, one one twenty six ಎಲ್ಲ ಕ್ಲೋಸ್ ಆಗಿದೆ sir. With mobile canteen complete close ಆಗಿದೆ ಸರ್.
ಹಾಂ, ಸಿ, ನೀವು ದಯವಿಟ್ಟು, I think there are two issues ನೀವು ಮಾತಾಡಿದ್ರೆ. ಒಂದು, ಕೆಲವೊಂದು ಕ್ಯಾಂಟೀನು ಸ್ಟಾರ್ಟೇ ಆಗಿಲ್ಲ because of the infrastructure. ಇನ್ನೊಂದು, ಮೊಬೈಲ್ ಕ್ಯಾಂಟೀನ್ಸ್ನಲ್ಲಿ ಇಪ್ಪತ್ನಾಲ್ಕು ಕ್ಯಾಂಟೀನಲ್ಲಿ ಬರೀ ಐದು ಕ್ಯಾಂಟೀನ್ ಮಾತ್ರ ಆಪ್ರೇಷನಲ್ಲಿದೆ. ಏಕೆಂದರೆ ಅದು ದುರಸ್ತಿ ಆಗಿರಲಿಲ್ಲ. ನಾವು ಅದು ಕೀವ್ರಾಜ್ ಅಂತ ಮೋಟಾರ್ಸು ಅವ್ರಿಗೆ ಕೊಟ್ಟಿದ್ರೆ ಅವ್ರು ಇದು ಮಾಡಿಲ್ಲ, ಅದೆಲ್ಲ ಆಗ್ತಾಯಿದೆ. ಅದು ನಾವು ಡಿಸಿಷನ್ ತಗೊಂಡಿದ್ವಿ, ಆದಷ್ಟು ಬೇಗ ನಾವು ಮಾಡಬೇಕಂತ. ಯಾಕಂದರೆ ಸಪ್ಲೈ ಮಾಡಿರೋರು ಕೀವ್ರಾಜ್ ಮೋಟಾರ್ಸ್ ಅಂತ. ಈಗ ರಿಪೇರ್ ಮಾಡೋಕೆ ಅವ್ರು ಹಿಂದೆ ಮುಂದೆ ಆರು ತಿಂಗಳಿಂದ ಜನಗಳ ಮೊದಲನಿಗೆ ತೊಂದರೆ ಕೊಡೋವಂಥ ಕೆಲಸ ಮಾಡಿದ್ದಾರೆ ಕಿವರಾಜ್ ಮೋಟಾರ್ಸು. ಯಾಕಂದರೆ ಸಪ್ಲೈ ಮಾಡುವಾಗ ಫುಲ್ ಸಪ್ಲೈ ಮಾಡಿದ್ರು, ರಿಪೇರ್ ಬಂದಾಗ ಅವರೇ ಮಾಡಿಸ್ಬೇಕಾಗಿರೋದು. ಈಗ ನಮಗೆ ಟೈಮ್ ಇಲ್ಲ, ಒಂದು ಗಾಡಿ ಮಾಡ್ತೀವಿ ಒಂದು ತಿಂಗಳಿಗೆ, ಈ ಥರ ಮಾತುಕತೆ ಆಗ್ತಾ ಇದೆ. So we will take action because we know how to set right the issue.
ಅಲ್ಲ, ಈಗ ಮೂ.
ಆ ನೈನ್ಟೀನ್ ಕ್ಯಾಂಟೀನ್ಸು ರಿಪೇರ್ ಆಗಿಬಿಟ್ಟು, ಯಾಕಂದರೆ ಕೆಲವೊಂದು ಕ್ಯಾ ಮೊಬೈಲ್ ಕ್ಯಾಂಟೀನ್ಸ್ ರಿಪೇರ್ ಆಗೋಗಿದೆ, ಪ್ರೈವೇಟಿಂದ ಮಾಡಿಸ್ಕೊಂಡಿದ್ದೀವಿ. ನಿಮಗೆ ವಿತಿನ್ ನೆಕ್ಸ್ಟ್ ಒನ್ ವೀಕ್ ನಿಮಗೆ ಆಲ್ ಮೊಬೈಲ್ ಕ್ಯಾಂಟೀನ್.